ಜಯ ಜಯ.
ಸುರರೆಲ್ಲ ಜಯ ಜಯರುದ ಆರತಿ ಬೆಳಗಿದರು.
ನೋಡಿದೆಯ ಬ್ರಹ್ಮ, ನಮ್ಮೆಲ್ಲರ ತೇಜಸ್ಸೆಂಬುದು ಕುಂಬಿನಿಯಪ್ಪ ಚಲಿಸುವುದರ ಮೂಲಕವಾಗಿ ಅಲ್ಲಿ ಐಕ್ಯಗೊಂಡು ಒಂದು ನಾರಿಯಾಕೃತಿ ತಳೆದವು. ಆ ನಾರಿಯಾಕೃತಿ ಯಾವುದೆಂಬುದಾಗಿ ತಿಳಿದಾಗ ನಮ್ಮಮ್ಮ ಪರೆದ ಆದಿಮಾಯೆ ಇದ್ದಾಳೆ. ದಿಗಂಬರೆಯಾದ ಆಕೆಯನ್ನ ಸುರ ನಾರಿಯರೆಲ್ಲ ಶೃಂಗರಿಸಿದ್ದಾರೆ. ಹೇಗೆ? ಬಟ್ಟೆ ಸೀರೆಯನ್ನುಡಿಸಿ ತಕ್ಕುದಾದ ಕುಪ್ಪಸವನ್ನು ಧರಿಸಿದ್ದಾರೆ. ವಿಶ್ವಕರ್ಮನಿಂದ ನಿರ್ಮಿಸಲಾದ ಆಭರಣಗಳನ್ನ ತಾಯಿಗೆ ಕೊಡಿಸಿದ್ದಾರೆ. ಮತ್ತೆ ಎಂದೂ ಬಾರದ ಕೆಂಬಾವರಿಯ ಹೂವನ್ನ ತಾಯಿಯ ಮುಡಿಗಿರಿಸಿದಂತಾಯಿತು. ಕುಂಬಿನಿಯಿಂದ ಅಂಬರದಿಂದ ಕುಂಬಿನಿಗೆ ಬರುತ್ತಾ ಇರ್ತಾ ಇದ್ದ ತಾಯಿಯನ್ನ ನಾವೆಲ್ಲರೂ ಸ್ವಾಗತಿಸೋಣವಂತೆ, ಸ್ವಾಗತಿಸೋಣವಂತೆ.
ಹರನು ಶೂಲವಾಯಿತು ಅನಿಧರ ವಾಸುದೇವನು ಸುದರ್ಶನವಾಯಿತು, ಬ್ರಹ್ಮದಂಡವಾಯಿತು, ಸುರರೆಲ್ಲ ತಮ್ಮ ಆಯುಧವಿತ್ತು. ದೇವಿಗೆ ಆರತಿ ಬೆಳಗಿದರು. ಆ ಜಯ ಜಯ ಜಗಬರಿತೆ ಮಹೇಶ್ವರಿ, ಜಯ ಜಯ ಜಗಬರಿತೆ, ಜಯ ಜಯ ಜಗಬರಿತೆ ಮಹೇಶ್ವರಿ, ಜಯ ಜಯ ಜಗಬರಿತೆ ಮಹೇಶ್ವರಿ, ಜಯ ಜಯ ಜಗಬರಿತೆ. ಜಯ ಜಯ ಎನ್ನುತ್ತಲೇ ಸುರರು, ಜಯ ಜಯ ಎನ್ನುತ್ತಲೇ ಸುರರು, ತಾಯಿನ ತಲೆ ಮಾಡುವ ಜಯ
ಮಗನೇ ಬ್ರಹ್ಮ, ಮಗನೇ ವಿಷ್ಣು, ಆಗ್ತಾ ಇದ್ದೇನೆ, ಸಿಂಹವಾಹಿನಿ ಆಗ್ತಾ ಇದ್ದೇನೆ, ಸಿಂಹವಾಹಿನಿ ಆಗ್ತಾ ಇದ್ದೇನೆ.
ರೂಪದ ಬಂದ ಯೋಗವಾಹಿನಿ, ರೌದ್ರರೂಪಧಾರಿ ಬಂದ ಯೋಗವಾಹಿನಿ, ದುಷ್ಟನನ್ನು ಒಲಿಸಬೇಡ ವಾಹಿನಿ, ರೌದ್ರರೂಪಧಾರಿ ಬಂದ ಯೋಗವಾಹಿನಿ, ದುಷ್ಟನನ್ನು ಒಲಿಸಬೇಡ ವಾಹಿನಿ, ರೌದ್ರರೂಪಧಾರಿ ಬಂದ ಯೋಗವಾಹಿನಿ, ದುಷ್ಟನನ್ನು ಒಲಿಸಬೇಡ ವಾಹಿನಿ, ರೌದ್ರರೂಪಧಾರಿ ಬಂದ ಯೋಗವಾಹಿನಿ, ರೌದ್ರರೂಪಧಾರಿ ಬಂದ ಯೋಗವಾಹಿನಿ, ದುಷ್ಟನನ್ನು ಒಲಿಸಬೇಡ ವಾಹಿನಿ. ಜಯ ಜಯ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ!
ಹಾ
ಬರಿ ಬರಿಯ ಉತ್ಪಾದಕಗಳು ಹಾಗೆ ಭೂಗೆ ದೊರೆ ವಿಶೇಷವಾದ ಧ್ವನಿಯಲ್ಲಿ ಕೊಡ್ತೀವಿ.
ಹ್ಮ್
ಇದೆಲ್ಲ ಯಾಕೆ ಎಂದು ಯೋಚಿಸಿದಾಗ, ಆಹಾ, ಯಾರೊಬ್ಬ ಆಕೆ ನಾರಿ ಅಷ್ಟಭುಜೆಯಾಗಿ ಕೇಸರನ್ನ ಏರಿ ನನಗೆ ಎದುರಾಗಿ ಬರುತ್ತಿದ್ದಾಳಂತೆ.
ಹಾ ಹಾ ಏನು ಹಾ ಹ್ಮ್ ಹಾ
ಯಾಕೆ ಬರುತ್ತಿದ್ದಾಳೆ?
ಹ್ಮ್
ನನಗೂ ಅವಳಿಗಿರುವಂತಹ ಹಾಗದಾನ ಏನು? ಇದನ್ನೆಲ್ಲ ಯೋಚನೆ ಮಾಡುವುದಲ್ಲ, ಎದುರಾಗಿ ಬರುತ್ತಾಳೆ.
ಜಯ ಜಯ. ಅಷ್ಟಭುಜ ಬರುವ ಅಷ್ಟಭುಜದೆ ಮರೆವ ಮರೆವ ಆ.
ಅಷ್ಟಭುಜ ಏರಿ ಅಟ್ಟನಕ್ಕೆ ದರಿಯ ಏರಿ ಅಟ್ಟನಕ್ಕೆ ದರಿಯ ಏರಿ ದಿಟ್ಟದಾಯ ಬಂದ ನಿನ್ನ ಗುಟ್ಟದೇನೆ, ದಿಟ್ಟದಾಯ ಬಂದ ನಿನ್ನ ಗುಟ್ಟದೇನೆ.
ಒಂದು ಕಾಲು ಮುಂದೆ ಇಟ್ಟಂತಾದರೆ ನಿನ್ನ ಕಾಲನ್ನ ಕಡಿದೇನು?
ಹಾ, ನಿನ್ನ ಕೈ ಕತ್ತರಿಸೇನು.
ಏ ಏ ಏ ಬಿಟ್ಟಿದ್ದು ಏನ್ ನೋಡ್ತೀಯ?
ಏನಿದೆ? ಹ್ಮ್,
ನಿನ್ನ ಕಣ್ಣನ್ನು ಕಿತ್ತು ಕೈಯಲ್ಲಿ ಕೊಟ್ಟೇನು.
ನಿನ್ನ ಕೈ ಕಾಲನ್ನು ಕತ್ತರಿಸೇನು.
ಅಪ್ಪ ಬ್ರಹ್ಮನ ಸೃಷ್ಟಿಯಲ್ಲಿ ವಿಶೇಷವಾದಂತಹ ಸೃಷ್ಟಿ ನಿನ್ನದು.
ಹಾ, ಹ್ಮ್, ನಿಜ ನಿಜ
ಅಷ್ಟಭುಜೆಯನ್ನ ಧರಿಸಿದ್ದೀಯ, ಕೇಸರಿಯನ್ನ ಏರಿದ್ದೀಯ.
ನಿಜ.
ಈಗ ಅದಕ್ಕಾಗಿ ಒಂದು ಪ್ರಶ್ನೆಯನ್ನ ಕೇಳುತ್ತೇನೆ.
ಏನು? ಹ್ಮ್, ಏನು?
ನನಗೂ ನಿನಗೂ ಇರುವಂತಹ ಹಾಗೆತನ ಏನು? ಬಂದವನು ಸಾಮಾನ್ಯದವನಲ್ಲ, ಮಾಲಿನಿಯ ಜಾತ ಮೈಸಾಕ್ಯ.
ಯಾರು? ಬಿಟ್ಟೆ ಆದ್ರೆ ಜಾಗತಿಕ ಜತನ ಕೆಟ್ಟವನೇ. ಏ ಮಾಲಿನಿಯ ಪಾಪದ ಪಿಂಡವೇ, ದೇವಲೋಕವನ್ನು ವಶಪಡಿಸಿಕೊಂಡಿಯಾ?
ಏಯ್, ನಾನೇ ಮಾಡಿದ್ದೇನೆ, ನಾನೇ ಬಿಡಿಸಿದ್ದೇನೆ.
ಮುನಿಗಳಿಗೆ ಪೀಡಿಸಿದೆಯಾ? ಗರ್ಭಿಣಿ ಸ್ತ್ರೀಯೇ ಪಾಪಿ, ಪಾಪಿ.
ಇದು ನಾನೇ ಮಾಡಿದ್ದು ಏನ್ ಮಾಡ್ತೀಯ?
ಇದೋ ಇದು ಸತ್ಯನಾದ ಕಣ್ಣನ್ನು ಒಲಿಸೋದಕ್ಕಾಗಿ ಅಲ್ಲ ಸುರರನ್ನ ಪರಿವರ್ತೋಸ್ಕರವಾಗಿ ಬಂದಂತ ಹೆಣ್ಣು ನಾನು.
ಏನು ಹ ಏನು?
ಸುರನ ಬರೆಯೋದಕ್ಕೆ ಬಂದಿಲ್ಲ.
ಸುರರ ಪರಲೋಕವಾಗಿ ಬಂದವಳು ನಾನು.
ಸುರದ ಪಕ್ಷವನ್ನಂತೂ ಬಂದಯ್ಯೋ.
ನಿಜ ನಿಜ.
ಎಲ್ಲ ನಾನೇ ಒಂದು ಮಾತನ್ನು ಹೇಳ್ತಾನೆ, ಬಂದ ದಾರಿಗೆ ಸುಂಕ ಇಲ್ಲ ಎನ್ನುವ ರೀತಿಯಲ್ಲಿ ಹಿಂದೆ ಹೋದರೆ ಲೇಸಾಯಿತು.
ಏ ಹ್ಮ್ ಹಾ ಹೌದಾ?
ಸಾಮಾನ್ಯದವರೇ ಹೇಳಿದ್ದೇನೆ.
ಹಾ ಯಾಕೆ?
ಯಾಕೆ ಬ್ರಹ್ಮನಿಂದ ವರವನ್ನ ಪಡೆದುಕೊಂಡಿದ್ದೇನೆ? ಹೇಗೆ ಸುರರಿಂದಲೂ ನಾನಿಂದಲೂ ಯೋನಿ ಭಾರತ ರೀತಿಯಲ್ಲಿ.
ಯಾ ಓಹೋ, ಯಾರಿಂದ ವರ?
ಅದಕ್ಕಾಗಿ ನಡಿ ನಡಿಯ ಬ್ರಹ್ಮನವರ.
ವರಬಲ.
ಹಾ, ಬ್ರಹ್ಮನವರ ಬಲ ಹಿರಿಯ ಕುರಿತಾಗಿ
ಯಾರ ವರಬಲ? ಬ್ರಹ್ಮನ ವರಬಲ. ನಿನ್ನಗೆ ವರ ಕೊಟ್ಟಂತಹ ಬ್ರಹ್ಮನಿಗೆ ತಾಯಿದ್ದೇನೆ. ವರ ಪಡೆದಿದ್ದು ಹೇಗೆ ನೀನು?
ಹೇಗೆ
ದರೆ ಯೋನಿಜರಿಂದ ನನ್ನ ಪಾಲಿಗೆ ಮರಣ ಬರಬಾರ್ದೇನು ಹಾಗೆ.
ಪಡೆದಿದ್ದೇನೆ?
ನಾನ್ಯಾರು?
ಯಾರು?
ಆದಿಮಾಯೆ.
ಹಾ,
ಯೋ ಯೋನಿಜರಿಂದ ಮರಣ ಇಲ್ಲ ಎನ್ನುವ ಕಾರಣಕ್ಕಾಗಿ ನಿನಗೆ ಮರಣವೇ ಇಲ್ಲ ಅಂತಲ್ಲ, ಅಯೋನಿಜ ಅಂತ ನನ್ನಿಂದ ನಿನ್ನ ಪಾಲಿಗೆ ಕಟ್ಟಿಟ್ಟವಂತೆ.
ನಾನು ನೀನ ಬಾ ಮುಂದೆ.
ನೋಡಿ ಹತ್ಯ ಜಯ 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 ಮಹೇಶ್ವರಿ.
ಅಮ್ಮ.